Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ನಮ್ಮ ಅಪ್ಪಾಜಿದು ಇವತ್ತಿಗೆ, ನಮ್ಮ ಅಪ್ಪಾಜಿ ಅಮ್ಮಂದು ಇವತ್ತಿಗೆ ಮದುವೆಯಾಗಿ ಇಪ್ಪತ್ತಾರನೇ ವರ್ಷ. ಸೊ ಹಾಗಾಗಿ ಆ ಮದುವೆ ದಿನಗಳನ್ನ ನೆನೆಸುವಂಥ ಸ್ವಲ್ಪ ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಆ ವಿಡಿಯೋನ ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಹೇಗೋಗುತ್ತೆ ಅಂತ ನೋಡೋಣ. ಈಗ ಎಷ್ಟು ಗೊತ್ತು ಅಂದರೆ, ನಮ್ಮ ಅಪ್ಪಾಜಿಯಿಂದ ಹಾಗೆ ನಮ್ಮ ಅಜ್ಜಿಯಿಂದ ಕೆಲವೊಂದು ಸಲ ನಾನು ಅವ್ರ ಬಗ್ಗೆ, ಅವ್ರ ಮದುವೆ ಬಗ್ಗೆ ಎಲ್ಲ ಕೇಳಿ ತಿಳ್ಕೊಂಡಿದ್ದೆ. ಹಾಗಾಗಿ ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ.
ಇವರೇ ನಮ್ಮಪ್ಪ ಅಮ್ಮ. ಈ ಫೋಟೋ ಎಲ್ಲಿ ತೆಗ್ದಿದ್ದು ಅಂದರೆ, ನಾನು ಸುವರ್ಣ ಸೂಪರ್ ಸ್ಟಾರ್ ಪ್ರೋಗ್ರಾಮಿಗೆ ಸೆಲೆಕ್ಟ್ ಆಗಿದ್ದೆ. ಆ ಸ್ಟೇಜ್ ಮೇಲೆ ನಂದೇನೋ ಕಾಮಿಡಿ ಅಂದರೆ ಡ್ಯಾನ್ಸ್ ಬರ್ದಲೇ ಇರೋದೇನೋ ನೋಡಿ ತುಂಬ ನಗಾಡ್ತಾ ಇದ್ದಾರೆ. ಆ ಫೋಟೋ ಇದು ತುಂಬ ಚೆನ್ನಾಗಿ ಬಂದಿದೆ.
ಈ ಫೋಟೋ ನೋಡಿ, ಇದು ಎಂಗೇಜ್ಮೆಂಟ್ ಫೋಟೋ. ಬಟ್ ನಮ್ಮ ಅಪ್ಪಾಜಿ ಅಮ್ಮನ ಎಂಗೇಜ್ಮೆಂಟ್ ಫೋಟೋ ಸಿಗಲಿಲ್ಲ. ಇದು ನಮ್ಮವ್ವ, ಅಂದರೆ ನಮ್ಮ ಅಪ್ಪಾಜಿಯ ಅಮ್ಮ. ಇದು ನಮ್ಮಜ್ಜಿ ತಂಗಿ ಮಗ, ನಮ್ಮ ಚಂದನಣ್ಣ ಅಂತ. ಇದು ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪಾಜಿ ಅಕ್ಕ. ಇದು ನಮ್ಮ ಅಮ್ಮನ ತಮ್ಮ. ಇದು ನಮ್ಮ ಅಪ್ಪಾಜಿ ತಂದೆ. ಹೆಣ್ಣು ಕೊಟ್ಟು ಹೆಣ್ಣು ತಂದಿರೋದು. ಅಂದರೆ ಇವರು ನಮ್ಮ ಅಪ್ಪಾಜಿ ಅಕ್ಕನ್ನ ನಮ್ಮ ಅಮ್ಮನ ತಮ್ಮಂಗೆ ಕೊಟ್ಟಿರೋದು, ನಮ್ಮ ಮಾಮನ ಅಕ್ಕನ್ನ ನಮ್ಮ ಅಪ್ಪಾಜಿಗೆ ತಂದಿರೋದು. ಸೊ ಆಗಿನ ಕಾಲದಲ್ಲಿ ಈ ಥರ ಹೆಣ್ಣು ಕೊಟ್ಟು ಹೆಣ್ಣು ತರೋದು ಅಂತ ಸಂಬಂಧ ಮಾಡ್ತಿದ್ರು. ಈಗ ಸ್ವಲ್ಪ ಕಡಿಮೆ ಆಗಿದೆ. ನಮ್ಮ ನಮ್ಮ ಅಪ್ಪಾಜಿ ಎಂಗೇಜ್ಮೆಂಟ್ ಹೇಗಾಯಿತು ಅಂದರೆ, ನಮ್ಮ ಅಪ್ಪಾಜಿಗೆ ಹಾಕ್ಕೊಳ್ಳೋಕ್ಕೆ ಪ್ಯಾಂಟ್ ಸತ ಇರಲಿಲ್ವಂತೆ, ಹಾಗೆ ಚಪ್ಪಲಿನೂ ಕೂಡ ಇರಲಿಲ್ವಂತೆ. ಪ್ಯಾಂಟ್ ಯಾರ್ದು, ಚಪ್ಪಲಿ ಯಾರ್ದು, ಆಗಿನ ಕಾಲದಲ್ಲಿ ಆ ಥರ ಅಡ್ಜಸ್ಟ್ ಮಾಡಿಕೊಂಡು ಎಂಗೇಜ್ಮೆಂಟ್ ಆಗಿದೆ. ಆಮೇಲೆ ನಮ್ಮ ಅಪ್ಪಾಜಿಯವರು ಫೋಟೋದವ್ರು ಕರೆಸೋದು ಬೇಡ ಅಂತಾರಂತೆ. ನಮ್ಮ ಮಾಮ ಇಲ್ಲ, ಫೋಟೋದವ್ರು ಕರೆಸ್ಬೇಕು, ಏಕೆಂದರೆ ನಮ್ಮ ಮಾಮ ಮಧುರೈಲಿ ಬೇಕ್ರಿಲಿತ್ತು. ಹಾಗಾಗಿ ಅವ್ರ ಹತ್ರ ಈಗ ಬೇಕ್ರಿ ದುಡ್ದಿದ್ದು ದುಡ್ಡು ಇಸ್ಕೋಬೇಕಲ್ಲವ ಸಂಬಳನ. ಹಾಗಾಗಿ ಅವ್ರಿಗೆ ಫೋಟೋ ತೋರಿಸಿದ್ರೆ ನನ್ನ ಮದುವೆ ಇದೆ ನೋಡಿ ಅಂತ ಎಂಗೇಜ್ಮೆಂಟ್ ಫೋಟೋ ತೋರಿಸಿದ್ರೆ ಅವ್ರು ನನಗೆ ಸಂಬಳ ಕೊಡ್ತಾರೆ, ಇಲ್ಲಾಂದರೆ ಲೇಟ್ ಮಾಡ್ತಾರೆ ಅಂತ ಹೇಳಿ ಫೋಟೋದವ್ರು ಕರೆಸ್ಬೇಕು ಅಂತ ಹೇಳಿ. ಅಂದರೆ ಆವಾಗ ಒಂದು ಕಾಪಿಗೆ ಒಂದು ಐವತ್ತು ಪೈಸೆ ಅನ್ನೋ ಥರ ಏನೋ ಇತ್ತಂತೆ. ನಾವು ಎಷ್ಟು ಕಾಪಿ ತೆಗೆಸ್ತೀವಿ ಅದ್ರ ಮೇಲೆ ಡಿಪೆಂಡು. ಸೊ ಈ ಥರ ಎಂಗೇ ಎಂಗೇಜ್ಮೆಂಟ್ ಶಾಸ್ತ್ರ ಈ ಥರ ಮುಗಿದಿದೆ. ಹಾಕೊಳ್ಳೋಕೆ ಪ್ಯಾಂಟ್ ಇಲ್ಲ ಅಂದರು, ಚಪ್ಪಲಿ ಇಲ್ಲ ಅಂದರು, ಏನೋ ಶಾಸ್ತ್ರದ ಪ್ರಕಾರ ಒಂದು ಎಂಗೇಜ್ಮೆಂಟ್ ಥರ ಒಂದು ಶಾಸ್ತ್ರ ಮಾಡಬೇಕು ಅಂತ ಮನೆಗೊಂದು ಜನಕ್ಕೆ ಊಟ ಹಾಕೋ ಥರ ಈ ಥರ ಒಂದು ಶಾಸ್ತ್ರ ಮಾಡಿದ್ದಾರೆ. ಬಟ್ ನಿಜ ಹೇಳಬೇಕು ಅಂದರೆ ನಂದು ಎಂಗೇಜ್ಮೆಂಟ್ ಆಗಲೇ ಇಲ್ಲ, ಡೈರೆಕ್ಟ್ ಮದುವೆನೇ ಆಗಿದ್ದು. ಏಕೆಂದರೆ ನಮ್ಮ ಯಜಮಾನ್ರು ಫ್ಯಾಮಿಲಿ ಎಲ್ಲ ಫುಲ್ ಬೇಕ್ರಿಲಿತ್ತು. ಹಾಗಾಗಿ ಎಂಗೇಜ್ಮೆಂಟ್ ಮಾಡೋಣ ಬರ್ತೀವಿ ಬರ್ತೀವಿ ಅಂತ ಹೇಳಿ ಆ ಕೊನೆ ಟೈಮಲ್ಲಿ ಅತ್ಲಾಗ ಮದುವೆನೇ ಹತ್ತಿರ ಬಂತು. ಹಾಗಾಗಿ ಹೇಗೂ ಸಂಬಂಧ ಅಲ್ವಾ ನಡೆದೋಗುತ್ತೆ ಅಂತ ಯಾವ ಹೆಣ್ಣು ಗಂಡು ನೋಡೋ ಶಾಸ್ತ್ರನೂ ಆಗಲಿಲ್ಲ. ನಾನು ಗಂಡಿಗೆ ಕಾಫಿ ತಂದು ಕೊಡಲಿಲ್ಲ, ಡೈರೆಕ್ಟ್ ಮದುವೆನೇ ಆಯಿತು ಫ್ರೆಂಡ್ಸ್. ನಮ್ಮದು ಆ ಶಾಸ್ತ್ರನ ಮದುವೆ ದಿನವೇ ನೈಟು ಆ ಥರ ಎಂಗೇಜ್ಮೆಂಟ್ ಶಾಸ್ತ್ರ ಅಂತ ಮಾಡಿ ಮುಗಿಸಿದ್ರು ಎಂಗೇಜ್ಮೆಂಟ್ ಶಾಸ್ತ್ರನ. ಆಮೇಲೆ ಮದುವೆ ಶಾಸ್ತ್ರಗಳೆಲ್ಲ ಶುರುವಾಯಿತು. ನಮ್ಮಮ್ಮ ಹಾಗೆ ಅತ್ತೆದು ಬಳೆ ಶಾಸ್ತ್ರದ ಫೋಟೋ ಎರಡು ಒಟ್ಟಿಗೆ ಅಲ್ವಾ, ಸೊ ಹಾಗಾಗಿ ಎರಡನ್ನೂ ಒಟ್ಟಿಗೆ ಬಳೆ ಶಾಸ್ತ್ರ ಮಾಡ್ತಿದ್ದಾರೆ.
ಇದಾದ ನಂತರ ಬೆಳಗಿಂದ ಫೋಟೋ ತೋರಿಸ್ತೀನಿ.
ಇದು ನಮ್ಮ ಅಪ್ಪಾಜಿ ನಮ್ಮಮ್ಮಗೆ ತಾಳಿ ಕಟ್ತಿರೋ ಫೋಟೋ. ಮದುವೆ ಆಗಿದ್ದು ಇಲ್ಲೇ ನಮ್ಮೂರಲ್ಲಿ ಕರಿಕಟ್ಟೆ ಹಳ್ಳೀಲಿ. ಇಲ್ಲಿಂದ ಮದುವೆ ಮುಗಿಸ್ಕೊಂಡು ಕೊಂಡಜ್ಜಿಗೆ ಹೋಗಿದ್ದಾರೆ. ಅಲ್ಲಿ ರಿಸೆಪ್ಷನ್ ಇತ್ತು ಅಂತ ನೈಟು.
ಇದು ನೈಟ್ ರಿಸೆಪ್ಷನ್ ಫೋಟೋ ಅಂತೆ. ಅಂದರೆ ಮದುವೆ ಸೋಮವಾರ ಏನೋ ಆಗಿದೆ, ಬಟ್ ಆ ಫೋಟೋ ನಮ್ಮ ಅತ್ತೆ ಹತ್ರ <laughs> ಉಳ್ಕೊಂಡಿದ್ದಾವೆ. ಇದು ನಾನು ತಗೊಬಂದಿದ್ದೆ. ಇದು ಮಂಗಳವಾರ ನೈಟ್ ರಿಸೆಪ್ಷನ್ ಫೋಟೋ ಅಂತೆ.
ಇದು ಕೂಡ ರಿಸೆಪ್ಷನ್ ಫೋಟೋಸ್. ಇವೆರಡಷ್ಟೇ ನಂಗೆ ಸಿಕ್ಕಿತ್ತು.
ನಮ್ಮ ಅಪ್ಪಾಜಿಗೆ ಹೆಣ್ಣು ನೋಡಿದ್ದು ಎಲ್ಲ ನಮ್ಮ ಮುತ್ತಜ್ಜಿ, ಅಂದರೆ ನಮ್ಮ ಅಪ್ಪಾಜಿಯ ಅಮ್ಮನ ಅಮ್ಮ. ಅವರೇ ಈಗ ಕೊಂಡಜ್ಜಿಗೆ ಹೋಗಿ, ನಮ್ಮ ಅಮ್ಮನ ಊರು ಕೊಂಡಜ್ಜಿ ಅಂತ. ಈಗ ಅವರೇ ಕೊಂಡಜ್ಜಿಗೆ ಏನಕ್ಕೂ ಹಿಂಗೆ ಯಾವಾಗಲೂ ಹೋದಾಗ ಯಾರ ಹೆಣ್ಣಿದೆಯಾ ಅಂತ ಕೇಳಿದರೆ, ಆವಾಗ ಹೇಳಿದ್ದಾರೆ ಒಂದು ಗಂಡು ಇದೆ ಒಂದು ಹೆಣ್ಣು ಇದೆ, ಈ ಥರ ಕೊಟ್ಟು ತಗೊಂಡು ಮಾಡ್ಕೊಳ್ಳಿ ಅಂತ ಹೇಳಿದರೆ. ಅದಾದಮೇಲೆ ಈ ಥರ ಮದುವೆದು ಮಾತುಕತೆ ಎಲ್ಲ ಮುಗಿಸಿ ಎಂಗೇಜ್ಮೆಂಟೆಲ್ಲ ಆಗಿ ಕೊನೆಗೆ ಏಪ್ರಿಲ್ ಹದಿನೆಂಟು ಹತ್ತೊಂಬತ್ತಕ್ಕೆ ಮದುವೆ ಆಯಿತು. ನಮ್ಮ ಅಪ್ಪಾಜಿಗೆ ಮದುವೆ ದಿನ ವಾಚ್ ಕೂಡ ಇರಲಿಲ್ವಂತೆ. ಅದನ್ನು ಪಾಪ ಯಾರೋ ಬರೀ ಕೈಲಿದ್ದಾನಲ್ಲ ಅಂತ ವಾಚ್ ಹಾಕಿದ್ರಂತೆ. ನಮ್ಮ ಈಗಿನ ಕಾಲದಲ್ಲಿ ಮಜ್ ಮದುವೆ ಖರ್ಚು ಅಂದರೆ ಬಿಡಿ ಎಂಟು ಹತ್ತು ಲಕ್ಷದ ಮೇಲೇ ಹಾಕಬೇಕು. ಬಟ್ ನಮ್ಮ ಅಪ್ಪಾಜಿ ಕಾಲದಲ್ಲಿ ಮದುವೆ ಅಂದರೆ ಒಂದು ಮೂವತ್ತೈದು ಸಾವಿರದಲ್ಲೇನೋ ಮುಗಿದೋಗಿತ್ತಂತೆ. ಆಗಿನ ಟೈಮಲ್ಲಿ ಮೂವತ್ತೈದು ಸಾವಿರ ಅಂದ್ರೇ ಅದು ಮೂರು ಲಕ್ಷಕ್ಕೂ ಹೆಚ್ಚೇ. ಈಗ ಮದುವೆ ಹೆಣ್ಣು ಬಟ್ಟೆ ತಗೋಬೇಕು ಅಂದರೆ ಹದಿನೈದು ಇಪ್ಪತ್ತು ಸಾವಿರದ ಗಟ್ಟಲೆ ತಗೊಳ್ತಾರೆ, ಅದೇ ಕಡಿಮೆನೇ. ಆದರೆ ನಮ್ಮ ಅಪ್ಪಾಜಿಯವ್ರ ಮದುವೇಲಿ ಆರು ಸಾವಿರ ಅಥವಾ ಹತ್ತು ಸಾವಿರದ ಒಳಗೇ ಮದುವೆ, ಇಬ್ಬರು ಮದುವೆ ಹೆಣ್ಣಿಗಾಗಿರ್ಬೋದು ಗಂಡಿಗಾಗಿರ್ಬೋದು ನೆಂಟರುಗಳಿಗಾಗಿರ್ಬೋದು ಎಲ್ಲರಿಗೂ ಅಷ್ಟೇ ಹತ್ತು ಸಾವಿರದ ಒಳಗಡೆನೇ ಮದುವೆ ಬಟ್ಟೆ ಖರ್ಚು ಕಂಪ್ಲೀಟ್ ಐತಂತೆ. ಅದು ಕೂಡ ಸಾಲ ನಿಲ್ ಸ್ವಲ್ಪ ಅಮೌಂಟ್ ಕೊಡೋದು, ಸಾಲ ನಿಲ್ಲಿಸೋದು, ಈ ಥರ ಎಲ್ಲ ಮದುವೆ ಖರ್ಚನ್ನ ಮಾಡಿದ್ದಾರೆ. ಇನ್ನೊಂದೇನು ಕಾಮಿಡಿ ಗೊತ್ತಾ, ನಮ್ಮ ಅಪ್ಪಾಜಿ ಮದುವೆ ದಿನವೇ ಇನ್ನೊಬ್ರದ್ದು ಮದುವೆ ಆಗ್ತಿತ್ತು ನಮ್ಮೂರಲ್ಲಿ. ನಮ್ಮ ಅಪ್ಪಾಜಿ ಹೆಸರು ಸಿದ್ದೇಶ ಅಂತ, ಅವ್ರ ಹೆಸರು ಕೂಡ ಸಿದ್ದೇಶ ಅಂತ. ಎಷ್ಟೋ ಜನ ಕನ್ಫ್ಯೂಸ್ ಆಗಿ, ಈಗ ಮದುವೆ ಮನೆ ಅಂದರೆ ಆಲ್ಮೋಸ್ಟ್ ಮೋಸ್ಟ್ಲಿ ಊರಿಗೆ ಒಂದೇ ಆಗ್ತಿರ್ಬೋದು ಅಂದ್ಕೊಂಡು ಎಷ್ಟೋ ಜನ ನಮ್ಮ ಅಪ್ಪಾಜಿ ಮದ್ವೆಗೆ ಬರೋರು ಕೂಡ ಆ ಮದ್ವೆಗೆ ಹೋಗಿ ಫುಲ್ ಕನ್ಫ್ಯೂಸ್ ಆಗೋಗಿದ್ದಾರೆ, ಇದೇನು ನಮ್ಮ ಕಡೆ ನೆಂಟರು ಯಾರೂ ಕಾಣ್ತಾನೇ ಇಲ್ವಲ್ಲ ಅಂತ. ಸೊ ಈ ಥರ ಫನ್ನಿ ಇನ್ಸಿಡೆಂಟ್ ಎಲ್ಲ ಕೂಡ ನಡೆದಿದೆ ಮದುವೆಯಲ್ಲಿ. ನಮ್ಮ ಅಮ್ಮನ ಅಪ್ಪಾಜಿಗೆ ಆ್ಯಕ್ಚುಲಿ ನಮ್ಮದು ತಿರುಪತಿ ಮಂದಿಯವರು, ಇಲ್ಲಿ ನಮ್ಮ ಕರಿಕಟ್ಟೆ ಹಳ್ಳಿದು. ತಿರುಪತಿ ಮಂದಿಯವರಿಗೆ ಹೆಣ್ಣು ಕೊಡೋದು ಅಂದರೆ ನಮ್ಮ ತಾತಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ವಂತೆ. ಯಾವುದಾದ್ರು ಸಂಬಂಧ ಬಂದಿದ್ದರೂ ಅದನ್ನು ಒಪ್ಕೊಂಡಿರ್ಲಿಲ್ವಂತೆ. ಬಟ್ ಹೇಗೆ ಇದಕ್ಕೆ ಒಪ್ಕೊಂತೋ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ನೋಡಿ, ನಮ್ಮ ಅಪ್ಪಾಜಿ ಒಳ್ಳೆ ಗುಣ ನೋಡಿ, ಓ ಒಂದು ಯಾವುದೇ ಬ್ಯಾಡ್ ಹ್ಯಾಬಿಟ್ ಇಲ್ಲ, ಕೊಡ್ಬೋದು ಆರಾಮಾಗಿ ಅಂತ ಹೇಳಿ ನಮ್ಮ ಅಪ್ಪಾಜಿ ಕೊಡೋದಕ್ಕೆ ಮನ್ಸು ಮಾಡಿ ಮದುವೆಗೆ ಒಪ್ಕೊಂಡು ಈ ಮದುವೆ ಮಾಡಿದ್ದಾರೆ. I think ನನಗೆ ಗೊತ್ತಿರೋದು ಇಷ್ಟೇ ಅನಿಸುತ್ತೆ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಂಗೇಜ್ಮೆಂಟ್ ಫೋಟೋ ಈಗ ಸಿಕ್ತು ಅಪ್ಪಾಜಿ ಅಮ್ಮಂದು. ಅವರು ನಮ್ಮಮ್ಮನ ಅಣ್ಣ ಅತ್ತಿಗೆ, ಹಾಗೆ ಕೆಳಗಡೆ ಇರೋರು ನಮ್ಮ ಯಜಮಾನ್ರು, ಹಾಗೆ ನಮ್ಮ ಯಜಮಾನ್ರ ಅಣ್ಣ, ನಮ್ಮ ಅಜ್ಜಿ ತಂಗಿ ಮಗ, ನಮ್ಮ ರೇ. ಲವ್ you ಅಪ್ಪ ಅಮ್ಮ ಆ್ಯಂಡ್ ಚಿಕ್ಕಪ್ಪ.